ಪಾಕಿಸ್ತಾನದ ಬಗ್ಗೆಯೇ ಅಸಹ್ಯ ಮೂಡಿಸುತ್ತೆ ಈ ಸ್ಟೋರಿ. ಈ ಸ್ಟೋರಿನ ನೋಡಿದ್ರೆ ಛೀ ಥೂ ಅಂತ ಉಗಿತೀರಾ. ಪಾಕ್ನಲ್ಲಿ 82% ಅತ್ಯಾಚಾರ ಪ್ರಕರಣಗಳು ನಡೆಯೋದು ಹೇಗೆ ಗೊತ್ತಾ? ತಮ್ಮದೇ ಮನೆಯ ಹೆಣ್ಣು ಮಕ್ಕಳ ಮೇಲೆ ಕಾಮುಕ ಕಣ್ಣು ಹಾಕ್ತಾರೆ ಅಪ್ಪ, ಅಣ್ಣ, ಚಿಕ್ಕಪ್ಪ, ತಾತ. ಪಾಕ್ನ ಕರಾಳ ಮುಖವನ್ನ ಬಿಚ್ಚಿಟ್ಟ ಅಲ್ಲಿಯದೇ ಮಾಜಿ ಸಂಸದೆ. This is really shameful, shame on you Pakistan. ನಮಸ್ಕಾರ ವೀಕ್ಷಕರೇ. Pakistan ಈ ದೇಶದ ಬಗ್ಗೆ ಏನ್ ಹೇಳಬೇಕು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಈ ಬಿಕಾರಿಸ್ತಾನದ ಬಗ್ಗೆ ಮಾತನಾಡದೆ ಹೋದ್ರೇ ಒಳ್ಳೇದು. ದಟ್ಟ ದರಿದ್ರ ದೇಶ, ಉಗ್ರರ ಸ್ವರ್ಗ. ಉಗ್ರರನ್ನ ಸಾಕಿ ಪೋಷಿಸಿ ಭಾರತಕ್ಕೆ ಛೂ ಬಿಟ್ಟು ಇಲ್ಲಿ ಹಿಂಸಾಚಾರವನ್ನು ಸೃಷ್ಟಿ ಮಾಡೋದು ಈ ದೇಶದ ಕೆಲಸ. ಉಗ್ರರ ಸ್ವರ್ಗ ಆಗಿರುವಂಥ ಪಾಕಿಸ್ತಾನಕ್ಕೆ ಜಗತ್ತಿನಲ್ಲಿ ಹೇಳ್ಕೊಳ್ಳುವಂಥ ಮರ್ಯಾದೆ ಏನಿಲ್ಲ ಬಿಡಿ. ಒಂದು ಕಡೆ ಆರ್ಥಿಕವಾಗಿ ಪ್ರಪಾತಕ್ಕೆ ಇಳಿದು ಬಿಟ್ಟಿದೆ. ಆದ್ರೆ ಇವತ್ತು ನಾನು ಹೇಳೋಕ್ ಹೊರಟಿರೋ ಸ್ಟೋರಿ ಇದೆಯಲ್ಲ, ಇದನ್ನೇನಾದ್ರೂ ನೀವು ಕೇಳಿದ್ರೆ ಛೀ ಥೂ ಅಂತ ಉಗಿತೀರಾ ಈ ದೇಶಕ್ಕೆ. ಇದು ಇಂಥ ದೇಶನ, ಈ ದೇಶದಲ್ಲಿ ಇಂಥ ಜನ ಇದ್ದಾರಾ? ಪಾಕಿಸ್ತಾನದ ಗರ್ಭದಲ್ಲಿ ಅಡಗಿರುವಂತಹ ಈ ರಹಸ್ಯದ ಬಗ್ಗೆ ನೀವೇನಾದ್ರೂ ಕೇಳಿದ್ರೆ ಇಡೀ ಶಾಪ ಹಾಕ್ತೀರಾ ಅಲ್ಲಿನ ಜನಕ್ಕೆ. ಪಾಕಿಸ್ತಾನದಲ್ಲಿ 82% ಅತ್ಯಾಚಾರ ಪ್ರಕರಣಗಳು ಏನಿವೆ ಅಲ್ಲ, ಮಹಿಳೆಯರ ಮೇಲೆ ಅವರ ತಂದೆ, ಅಣ್ಣ ಇವರೇನೆ ಅತ್ಯಾಚಾರ ಮಾಡಿರುವಂತಹ ಆಘಾತಕಾರಿ ವಿಚಾರ ಬಯಲಿಗೆ ಬಂದಿದೆ. ಈ ವಿಚಾರವನ್ನ ಬಯಲಿಗೆಳೆದಿರೋದು ನಮ್ಮ ದೇಶದವರಲ್ಲ ಅಥವಾ ಯಾವುದೋ ತಜ್ಞರಲ್ಲ, ಅದೇ ದೇಶದ ಮಾಜಿ ಸಂಸದೆಯೊಬ್ಬರು ಅಲ್ಲಿನ ರಾಷ್ಟ್ರೀಯ ವಾಹಿನಿಯ ಲೈವ್ ಕಾರ್ಯಕ್ರಮದಲ್ಲಿ ಹೇಳ್ತಾ ಪಾಕಿಸ್ತಾನದ ಕರಾಳ ಮುಖವನ್ನು ಜಗತ್ತಿನ ಮುಂದೆ ಬಿಚ್ಚಿಟ್ಟಿದ್ದಾರೆ. ಮಹಿಳೆಯರ ಮೇಲೆ ಅವರ ಅಪ್ಪ, ಅಣ್ಣ, ಚಿಕ್ಕಪ್ಪ, ಅಜ್ಜಂದಿರೇ ಅತ್ಯಾಚಾರ ಮಾಡಿರುವಂತಹ ಪ್ರಕರಣಗಳು ಪಾಕಿಸ್ತಾನದಲ್ಲಿ ನಡೆದಿವೆ. 82% ಪ್ರಕರಣಗಳೇನು ನಡೆದಿದೆಯಲ್ಲ, ಇವರೇ ಅವರ ಕುಟುಂಬದ ಸದಸ್ಯರೇ ಮಾಡಿರುವಂಥದ್ದು. ನಿಜಕ್ಕೂ ಕೂಡ ಇದೊಂದು ರೀತಿಯಲ್ಲಿ ಶಾಕಿಂಗ್ ವಿಚಾರ. ಏನ್ ದರಿದ್ರ ದೇಶ ಅನ್ರಿ ಇದು. ಅಪ್ಪ ಅದು ಹೇಗೆ ಅತ್ಯಾಚಾರ ಮಾಡ್ತಾರೆ ತಮ್ಮ ಮಕ್ಕಳ ಮೇಲೆ ಅನ್ನೋ ನಂಗೆ ಅರ್ಥನೇ ಆಗ್ತಾ ಇಲ್ಲ. ನಮ್ಮ ಧರ್ಮದಲ್ಲಿ ತಂದೆಗೆ, ಅಣ್ಣಂಗೆ, ಚಿಕ್ಕಪ್ಪನಿಗೆ, ಅಜ್ಜನಿಗಾಗಲಿ ನಾವು ಒಂದು ಮಹತ್ತರವಾದ ಸ್ಥಾನವನ್ನ ಕೊಟ್ಟಿರ್ತೀವಿ. ನಿಮ್ಮದೇ ಸಂಜಾತ, ನಿಮ್ಮದೇ ಅಂಶ, ನಿಮ್ಮ ಮಗಳ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ನಿಮ್ಗೆ ಹೇಗೆ ಮನ್ಸು ಬರುತ್ತೆ? ಅತ್ಯಾಚಾರ ಮಾಡುವಂತಹ ಕೀಳು ಕೃತ್ಯಕ್ಕೆ, ಅತ್ಯಾಚಾರ ಮಾಡುವಂಥ ಹೇಯ ಕೃತ್ಯಕ್ಕೆ, ಹೇಸಿಗೆ ಕೃತ್ಯಕ್ಕೆ ಅದು ಹೆಂಗೆ ಕೈ ಹಾಕ್ತೀರಾ? ಅಜ್ಜಂದಿರು ಮೊಮ್ಮಕ್ಕಳು ಅಂದ್ರೆ ಪ್ರೀತಿ. ನಮ್ಮ ಧರ್ಮದಲ್ಲಿ ಈ ಎಲ್ಲ ಏನಿದೆಯಲ್ಲ, ಅಪ್ಪ, ಅಣ್ಣ, ಚಿಕ್ಕಪ್ಪ ಅಂತಂದ್ರೆ ತಂದೆಯ ಮತ್ತೊಂದು ಸ್ವರೂಪನೇ, ತಾತ ಅಂತಂದ್ರೆ ದೇವ್ರ ಸಮಾನ ನಮ್ಗೆಲ್ಲರಿಗೂ.
ನಾವು ಇವ್ರನ್ನೆಲ್ಲ ನೋಡೋದೇ ಬೇರೆ ರೀತಿಯಲ್ಲಿ, ಕಲ್ಪನೆ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಪ್ಪ, ಅಣ್ಣ, ಚಿಕ್ಕಪ್ಪ ಅಂತ ಹೇಳಿದ್ರೆ ನಮಗೆ ಮೊದಲು ಬರೋದು ಗೌರವದ ಮನೋಭಾವನೆ, ಪ್ರೀತಿಯ ಮನೋಭಾವನೆ. ಆದರೆ ನಿಮ್ಮದೇ ಮಕ್ಕಳ ಮೇಲೆ ಅತ್ಯಾಚಾರ ಮಾಡೋದಕ್ಕೆ, ನಿಮ್ಮದೇ ಮೊಮ್ಮಗಳ ಮೇಲೆ ಅತ್ಯಾಚಾರ ಮಾಡೋದಕ್ಕೆ, ನಿಮ್ಮದೇ ರಕ್ತವನ್ನು ಹಂಚಿಕೊಂಡು ಹುಟ್ಟಿರುವಂತಹ ನಿಮ್ಮದೇ ಸಹೋದರಿಯ ಮೇಲೆ ರೇಪ್ ಮಾಡೋದಕ್ಕೆ ನಿಮ್ಮಗಳಿಗೆ ಹೇಗೆ ಮನ್ಸು ಬರುತ್ತೆ? This is really shameless, ridiculous. ಇದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ಈ ರೀತಿ ಅತ್ಯಾಚಾರ ಪ್ರಕರಣಗಳಾಗ್ತಾ ಇದೆಯಲ್ಲ, ಅಲ್ಲಿನ ಹೆಣ್ಣು ಮಕ್ಕಳು ಕೂಡ ಇವರ ವಿರುದ್ಧ ಹೋಗಿ ಕಂಪ್ಲೇಂಟ್ ಮಾಡುವಂತಹ ಧೈರ್ಯವನ್ನು ತೋರ್ತಾ ಇಲ್ಲ. And very very shameful thing ಅಂತ ಹೇಳಿದ್ರೆ ಅಲ್ಲಿರುವಂತಹ ಸಮಾಜ ಕೂಡ ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಯಾವ ಕಾಲದಲ್ಲಿದ್ದೀರಾ ನೀವು? 21ನೇ ಶತಮಾನದಲ್ಲೂ ಈ ರೀತಿ ಹೇಯ ಕೃತ್ಯ ಮಾಡ್ತೀರಾ, ಹೇಸಿಗೆ ತಿನ್ನೋ ಕೆಲಸ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ತಲೆಯಲ್ಲಿ ಏನು ಬುದ್ಧಿ ಇಲ್ವಾ? ನಿಮ್ಗೆ ಯಾರಿಗೂ ಮರ್ಯಾದೆ ಅನ್ನೋದೇ ಇಲ್ವಾ? ಈ ರೀತಿ ಪ್ರಕರಣಗಳ ವಿರುದ್ಧ ಅಲ್ಲಿನ ಜನ ಕೂಡ ಧ್ವನಿ ಎತ್ತುತ್ತಾ ಇಲ್ಲ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅನ್ನೋ ದೇಶ ನನ್ನದು. ಆದರೆ ನನ್ನ ಪಕ್ಕದಲ್ಲೇ ಇರುವಂತಹ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅವರದ್ದೇ ಕುಟುಂಬದವರು, ಒನ್ಸ್ ಅಗೇನ್ I am telling, ಅಪ್ಪ, ಅಣ್ಣ, ಚಿಕ್ಕಪ್ಪ, ತಾತ, ನಿಮ್ಮದೇ ಕುಟುಂಬದ ಹೆಣ್ಣು ಮಕ್ಕಳನ್ನ ಆ ದೃಷ್ಟಿಯಲ್ಲಿ ನೋಡೋದಕ್ಕಾದ್ರೂ ಹೇಗ್ ಮನ್ಸು ಬರುತ್ತೆ ನಿಮ್ಗೆ? ರಣಹೇಡಿಗಳ ತರ, ರಣಹದ್ದುಗಳ ತರ ಅವರ ಮೇಲೆ ಎರಗೋದಕ್ಕೆ, ಅವರ ಮೇಲೆ ಕಾಮುಕ ತೃಷೆಯನ್ನು ತೀರಿಸ್ಕೊಳ್ಳೋದಕ್ಕೆ ಹೇಗ್ ಮನ್ಸು ಬರುತ್ತೆ? This is my question. ಒಬ್ಬ ಹೆಣ್ಣುಮಗಳಾಗಿ ನನಗೆ ಈ ರೀತಿ ಪ್ರಕರಣಗಳ ಬಗ್ಗೆ ಮಾತನಾಡುವಾಗ, ಓದುವಾಗ್ಲೇನೆ ಈ ರೀತಿನೂ ಕೂಡ ಆಗುತ್ತಾ ಅನ್ನುವುದು ಆಶ್ಚರ್ಯ, ಆಘಾತಕಾರಿ, ಕೋಪ, ಎಲ್ಲ ಎಲ್ಲ ಮಿಕ್ಸ್ಡ್ ಫೀಲಿಂಗ್ಸ್ ಬರ್ತಾ ಇದೆ. ಇನ್ನು ಆ ಹೆಣ್ಮಕ್ಳು ಇದನ್ನ ಅನುಭವಿಸ್ತಾರಲ್ಲ, ಅವರ ಮನಸ್ಸಿನೊಳಗಿರುವಂತಹ ವೇದನೆ, ನೋವು ಎಂಥದ್ದಿರಬೇಡ. ಅಂದ್ರೆ ತಮ್ಮ ಕುಟುಂಬದಲ್ಲಿನ ಹೆಣ್ಮಕ್ಳು ಸಾಮಾನ್ಯವಾಗಿ ನಾವೇನಂತೀವಿ, ಮನೆಯಿಂದ ಹೊಸ್ತಿಲ ಆಚೆ ಹೋಗುವಾಗ ಸಮಾಜ ಹೆಂಗಿರುತ್ತೋ, ಯಾವಾಗ ಏನಾಗುತ್ತೋ, ಕಾಮುಕರು ಕಣ್ಣು ಹಾಕ್ತೀವೋ ಅಂತ ಹೇಳ್ತೀವಿ. ಆದ್ರೆ ಮನೆ ಒಳಗೇನೆ ಪಾಕಿಸ್ತಾನದಲ್ಲಿ ಈ ರೀತಿ ಪರಿಸ್ಥಿತಿ ಇದೆ. ಯಾವಾಗ ಅಣ್ಣ ಬಂದು ಅತ್ಯಾಚಾರ ಮಾಡ್ತಾನೋ, ಯಾವಾಗ ಅಪ್ಪ ಅಂತ ಅನ್ಸ್ಕೊಂಡವನು ಅತ್ಯಾಚಾರ ಮಾಡ್ತಾನೋ, ಮನೆ ಒಳಗೆ ಸೇಫ್ಟಿ ಇಲ್ಲ. ನಾಲ್ಕು ಗೋಡೆ ಮಧ್ಯೆನೆ ಯಾವಾಗಾದ್ರೂ ಆ ಕಾಮುಕರು ಆಕೆಯ ಮೇಲೆ ಎರಗಬಹುದು. ಇದು ನಿಜಕ್ಕೂ ಕೂಡ ಇಡೀ ಮನುಕುಲವೇ ತಲೆ ತಗ್ಗಿಸುವಂತಹ ವಿಚಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ Hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.